ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಇವತ್ತು ನಮ್ಮ ಕೈ ತೋಟದಲ್ಲಿ ಹರಳಿರುವಂತಹ ವಿವಿಧ ಬಗೆಯ ಹೂಗಳ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಇವಾಗಲೇ ನೋಡ್ತಾ ಇರ್ಬೋದು, ರೈನ್ ಲಿಲ್ಲೀಸ್ ಎಷ್ಟು ಚಂದ ಬಣ್ಣದಲ್ಲಿ ಹರಳಿದ್ದಾವೆ. ಅದ್ರ ಜೊತೆ ತುಂಬಾ ಮಳೆ ಕೂಡ ಬರ್ತಿದೆ, ಈಗಲೂ ಕೂಡ ಮಳೆ ಬರ್ತಾ ಇದೆ. ಅದ್ರ ಜೊತೆ ಈ ಹೂಗಳ ಸೌಂದರ್ಯ ನೋಡ್ತಾ ಇದ್ದರೆ ಕೈ ತೋಟ ಬಿಟ್ಟು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಮನಸ್ಸೆಲ್ಲ ಅಲ್ಲೇ ಇದೆ. ಅದೇ ರೀತಿ ಈ ಮಳೆಯಲ್ಲಿ ಹೂವಿನ ಮಳೆಯೂ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಎಷ್ಟು ಚೆಂದ ನಗುತ್ತಿವೆ ನೋಡು ಹೂಗಳು. ಇದ್ರ ಜೊತೆ ವಾಟರ್ ಲಿಲ್ಲಿ ಕೂಡ ಸುಂದರ ಬಣ್ಣದಲ್ಲಿ ಹರಳಿದೆ. ಇದು ಕೂಡ ನೋಡ್ತಾ ಇದ್ರೆ ಎಷ್ಟು ಸುಂದರವಾಗಿದೆ ಅಂದರೆ ಅದರ ಬಣ್ಣನ ವರ್ಣಿಸೋಕ್ಕೆ ಸಾಧ್ಯ ಆಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಇದನ್ನು ನನಗೆ ನನ್ನ ಫ್ರೆಂಡ್ಸ್ ಕೊಟ್ಟಿದ್ದರು, ಅವರಿಗೆ ತುಂಬ ಧನ್ಯವಾದಗಳು. ಎಷ್ಟೋ ಒಳ್ಳೆ ಸುಂದರವಾದ ಹೂವಿನ ಗಿಡಗಳನ್ನ ನನಗೆ ಕಳಿಸಿಕೊಟ್ಟಿದ್ದಾರೆ. ಈ ವಿಡಿಯೋ ಮೂಲಕ ಅವ್ರಿಗೂ ಕೂಡ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಾನು ಇದನ್ನ ಒಂದು ಪುಟ್ಟ ಡಸ್ಟ್ಬಿನ್ ಡಬ್ಬದಲ್ಲಿ ಹಾಕಿ ಇಟ್ಟಿದ್ದೆ. ಸ್ವಲ್ಪ ಮಣ್ಣು ಮತ್ತು ಹಸುವಿನ ಗೊಬ್ಬರ ಹಾಗೆ ಸ್ವಲ್ಪ ಕಾಂಪೋಸ್ಟ್ ಹಾಕಿ ಇಟ್ಟಿದ್ದೆ. ಚೆನ್ನಾಗಿ ಹೂವು ಬಂದಿದೆ ಹಾಕಿದ ಸ್ವಲ್ಪ ದಿನದಲ್ಲೇ. ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಅಡೇನಿಯಂ, ಇವು ಕೂಡ ಸಿಂಗಲ್ ಪೆಟಲ್ ಮತ್ತು ಡಬಲ್ ಪೆಟಲ್ ಇದೆ. ಈ ವಾಟರ್ ಲಿಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ನಾನು ಕೇರಳದವರಿಂದ ತರಿಸಿದ್ದೆ. ಇದು ಕೂಡ ಹಾಕಿ ಒಂದು 15 ಡೇಸಲ್ಲೆಲ್ಲ ಹೂ ಬಂತು. ಇದನ್ನು ಒಂದು 10 ಇಂಚಷ್ಟು ಪಾಟಲ್ಲಿ ಕೂಡ ನೆಟ್ಟರು ಹೂ ಆಗುತ್ತೆ. ಆದರೆ ನಾನು 100 ರುಪೀ ಕೊಟ್ಟು ಒಂದು ಟಬ್ಬನ್ನು ತೆಗೆದುಕೊಂಡು ಅದರಲ್ಲಿ ಹಾಕಿ ನೆಟ್ಟಿದ್ದೆ. ಅದು ಚೆನ್ನಾಗಿದೆ. ಅದೇ ರೀತಿ ಈ ವಾಟರ್ ಲಿಲ್ಲಿ ನನಗೆ ಕೆ ಸುಬ್ರಹ್ಮಣ್ಯದ ಅಕ್ಕ ಒಬ್ಬರು ಕಳಿಸಿದ್ರು. ಇದು ಕೂಡ ಅಷ್ಟೇ, ಹಾಕಿದ ಒಂದು ವಾರದೊಳಗೆ ಪುಟ್ಟು ಒಳ್ಳೆ ನಕ್ಷತ್ರದ ರೀತಿಯ ವಾಟರ್ ಲಿಲ್ಲಿನ ನನಗೆ ಕೊಟ್ಟಿದೆ. ಇದು ಕೂಡ ಈ ಮಳೆ ಜೊತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಕೈತೋಟದ ಸೊಬಗನ್ನೇ ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಇದು ಕೂಡ ಅವರೇ ಕಳಿಸಿಕೊಟ್ಟಿದ್ದು. ಇದಂತೂ ಡೈಲಿ ಹೂವಾಗುತ್ತೆ. ದೇವ್ರ ಪೂಜೆಗಂತೂ ಒಂದು ಪ್ರತಿ ದಿನವೂ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ನಮ್ಮ ಕೈತೋಟದಲ್ಲಿ ಒಂದು ನಕ್ಷತ್ರದಂತೆ ಮಿನುಗುತ್ತೆ, ಡೈಲಿ ಒಂದು ದಿನವೂ ಮಿಸ್ ಇಲ್ದಲೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಅದೇ ರೀತಿ ಇದನ್ನು ಕೇರಳದವರಿಂದ ತರಿಸಿದ್ದೆ. ಇದು ಕೂಡ ದಿನ ಹೂವಾಗುತ್ತೆ. ಮತ್ತು ಇದರಲ್ಲಿ ಮೀನುಗಳು ಸಹ ಬಿಟ್ಟಿದ್ದೀನಿ. ಇದು ಸ್ಫಟಿಕ, ಅಂದರೆ ಇದರಲ್ಲಿ ಮುಳ್ಳಿದೆ, ಗೊರಟೆ ಹೂವು ಅಂತ ಕರೀತಾರೆ ಕೆಲವು ಕಡೆ. ಇದನ್ನು ಜಾಸ್ತಿ ಕೇರ್ ಮಾಡೋದೇನು ಬೇಕಾಗಿಲ್ಲ. ಎಲ್ಲಾದರೂ ಅಂದರೆ ತೋಟದ ಸೈಡಲ್ಲಿ ಹಾಕಿದ್ರೂ ಮಸ್ತು ಹೂವು ಬಿಡುತ್ತೆ. ಬಣ್ಣ ಮಾತ್ರ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಇವಾಗಂತೂ ಎಷ್ಟು ಬಣ್ಣಗಳಲ್ಲಿದೆ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಕಲರಲ್ಲಿ ಈ ಸ್ಫಟಿಕ ಅಥವಾ ಗೊರಟೆ ಹೂವು ಸಿಗ್ತಿದೆ.
ಇದ್ರ ನೇಮ್ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಮರದ ಸೂರ್ಯಕಾಂತಿ ಥರ ಇದೆ. ಇದು ನಮ್ಮ ಕೈ ತೋಟದಲ್ಲಿ ಮೇಯ್ನ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಡೇರೆ ಹೂವು ಎಷ್ಟು ಹೂವು ಬಿಡುತ್ತೆ ಅಂದರೆ ಅದು ಲೆಕ್ಕ ಹಾಕೋಕ್ಕೆ ಆಗಲ್ಲ, ಅಷ್ಟೊಂದು ಹೂಗಳನ್ನು ಬಿಟ್ಟಿದೆ. ತುಂಬಾ ಹೂ ಬಿಟ್ಟಿದೆ. ಒಂದು ಗಡ್ಡೆ ಹಾಕಿ ನೆಟ್ಟರೆ 100 ಗಡ್ಡೆಯಷ್ಟು ಒಂದು ಗಿಡದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು.